ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲಿ ಜಾಜಿ ಮತ್ತು ಪಾರಿಜಾತ ಅನ್ನೋ ಎರಡು ಹಕ್ಕಿಗಳು ವಾಸ ಮಾಡ್ತಿದ್ವು. ಜಾಜಿ ಹಕ್ಕಿ ಸಿಕ್ಕಿದ್ರಲ್ಲಿ ಸಂತೋಷ ಪಡುವಂಥ ಹಕ್ಕಿ. ಆದರೆ ಪಾರಿಜಾತ ಹಕ್ಕಿಗೆ ಸ್ವಲ್ಪ ಆಸೆ ಜಾಸ್ತಿ. ಹೀಗೆ ಆ ಎರಡು ಹಕ್ಕಿಗಳು ಮಾತಾಡಿಕೊಂಡು ಬೆಳಗಿನ ತಿಂಡಿ ಹುಡ್ಕೋದಕ್ಕೆ ಅಂತ ಹಾರಿ ಹೊರಟು. ಹೀಗೆ ಹಾರ್ತಾ ಒಂದು ಕಡೆಯಿಂದ ಮತ್ತೊಂದು ಕಡೆ ತನ್ನ ಆಹಾರ ಹುಡ್ಕೊಂಡು ಹೊರಟ ಪಕ್ಷಿಗಳಿಗೆ ಜಾಗದಲ್ಲಿ ಆಹಾರ ಸಿಕ್ತು. ಅಲ್ಲಿ ಇದ್ದ ಹಣ್ಣನ್ನು ನೋಡಿ ಜಾಜಿ ಹಕ್ಕಿಗೆ ತುಂಬ ಖುಷಿಯಾಯಿತು. ಅದು ಆ ಹಣ್ಣನ್ನು ತಿಂತ ಖುಷಿ ಪಡ್ತಾ ಇತ್ತು. ಆದರೆ ಪಾರಿಜಾತ ಹಕ್ಕಿಗೆ ಇನ್ನೂ ದೊಡ್ಡ ಹಣ್ಣು ಬೇಕು ಅನ್ನೋ ಆಸೆಯಲ್ಲಿ ಹಾರ್ತಾ ಹೊರಡ್ತು. ಆದರೆ ಜಾಜಿ ಹಕ್ಕಿ ಆ ಹಣ್ಣನ್ನು ತಿಂದು ಖುಷಿಯಿಂದ ಅದು ಹಾರ್ತಾ ಮತ್ತೆ ತನ್ನ ಗೂಡಿಗೆ ಬಂದು ಸೇರ್ಕೊಂತು. ಈ ಕಡೆ ಆಹಾರ ಹುಡುಕಿ ಬಂದ ಪಾರಿಜಾತ ಹಕ್ಕಿಗೆ ತುಂಬ ಖುಷಿಯಾಯಿತು. ಯಾಕೆ ಹೇಳಿ? ತುಂಬ ದೊಡ್ಡ ಹಣ್ಣೆ ಸಿಕ್ತು. ಆದರೆ ಅದು ತಿನ್ನೋ ಅಷ್ಟರಲ್ಲಿ ಆ ಹಣ್ಣು ಜಾರಿ ನೀರಿನ ಒಳಗಡೆ ಬಿತ್ತು. ಛೇ, ನನ್ನ ಬುದ್ಧಿಗೆ ಎಷ್ಟು ಸಿಕ್ಕ ಹಣ್ಣನ್ನು ಬಿಟ್ಟು ಹಾರಿ ಇಲ್ಲಿವರೆಗೂ ಬಂದು ನನ್ನ ಆಸೆಯಿಂದ ಆ ಹಣ್ಣನ್ನು ಕಳ್ಕೊಂಡನಲ್ಲ ಅನ್ನೋ ಬೇಜಾರಲ್ಲಿ ಮತ್ತೆ ಪಾರಿಜಾತ ಮರಳಿ ಬಂದು ತನ್ನ ಗೂಡಿಗೆ ಸೇರ್ಕೊಂತು. ಇದರಿಂದ ನಮಗೆ ತಿಳಿದು ಬಂದ ನೀತಿ ಏನು ಹೇಳಿ? ಅತಿ ಆಸೆ ಗತಿ ಕೇಡು.